ಂತಹ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸುಂದ್ರ ೇನೆ ಹಾಗೆ ಅಭಿನಯ ಚಕ್ರವರ್ತಿ ಕರುನಾಡು ಮಾಣಿಕ್ಯರು ಅತಿಯೇ ಕಳಿಸ್ತಾ ಹೋದು ಇಷ್ಟೆಲ್ಲ ಎತ್ತರ ಕೇಳಿದಾಗ ಕೂಡ ೇಶ್ ನಾಗರಾಜಣ್ಣ ಅವರೇ ಈ ದಿನದ ಎಂಬತ್ತು ವಸಂತಗಳನ್ನ ಪೂರೈಸಿರ್ತಕ್ಕಂಥ ಎಳೆಯ ಸಂದರ್ಶ ಸಂದೇಶ್ ನಾಗರಾಜ್ ಅವರೇ ಗಣ್ಯರೇ ಅವರ ಅಭಿಮಾನಿ ಬಂಧುಗಳೇ ತಾಯಂದಿರೇ ಮಾಧ್ಯಮದ ಸ್ನೇಹಿತರೇ ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಾಧ್ಯ ಅಲ್ಲ ಆದ್ರಿಂದ ಸಂದೇಶ್ ನಾಗರಾಜ್ ಅವರು ಅವರ ಎಂಬತ್ತನೇ ವರ್ಷದ ಹುಟ್ಟು ಆಚರಿಸ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಅವರ ಮಕ್ಕಳು ಈ ಹುಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತೆ ಸಂದೇಶ್ ನಾಗರಾಜ್ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಕುಟುಂಬ ವರ್ಗದವರೆಗೂ ಕೂಡ

ಸೊ ಅವತ್ತಿನಿಂದ ನಾನು ಅಷ್ಟೊಂದು ಹತ್ತಿರದ ಪರಿಚಯ ಇದ್ದೇವರು ಕೂಡ ಬಟ್ ಬಹಳ ದೀಂದಿ ಕಾಲದಿಂದ ಹೋಗ್ತಿರ್ತಕ್ಕಂಥವ್ರು ಮತ್ತೆ ಒಳ್ಳೆ ಕಬಿ ಪ್ಲೇಯರ್ ಆಗಿದೆ ಹಾಗಾಗಿ ಇವ್ರು ಕಬಿ ನೋಡಕ್ ಹೋಗ್ತಿದ್ದೆ ನಾನು ಎಸ್ ಸಿ ಒಂದು ಬಸ್ ಎರಡು ಬಸ್ ಮಾಲೀಕರು ಆಮೇಲೆ ಹೋಟೆಲ್ ಪ್ರಾರಂಭ ಮಾಡೋದು ಆ ಹೋಟೆಲ್ ಹೆಸರು ಸಂದೇಶ ಅಂತ ಅಲ್ಲಿಂದ ಇವರಿಗೆ ಸಂದೇಶ ಆಗಲ್ಲ ನಾನು ಆ ಹೋಟೆಲ್ ಹೋಗ್ತಿದ್ದೆ ಅಷ್ಟೊತ್ತಿಗೆ ಲಾಯ್ ಲಾಯರ್ ಆಗಿದ್ದೆ ಓಟಲಿಗೆ ಹೋಗ್ತಾ ಇದ್ದೆ ಆಗ ಸಿನಿಮಾ ನಿರ್ಮಾಪಕರಾಗಿ ಮತ್ತೆ ರಾಜಕೀಯದಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಬಹಳ ಎಚ್ಚರಿಕೆ ಬೆಳೀತಕ್ಕಂಥ ಪ್ರಯತ್ನವನ್ನು ಮಾಡುವುದು ಉದ್ಯಮದಲ್ಲೂ ಯಶಸ್ವಿಯಾಗಿದ್ದಾರೆ ರಾಜಕೀಯದಲ್ಲೂ ಯಶಸ್ವಿಯಾಗಿದ್ದಾರೆ ಆಮೇಲೆ ಸಿನಿಮಾ ರಂಗದಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ ಸಿನಿಮಾ ರಂಗದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ತಯಾರು ಮಾಡಿದ್ದಾರೆ ಸೊ ಅದರಿಂದ ಅವರು ಯಾವುದೇ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಆ ಕ್ಷೇತ್ರದಲ್ಲಿ ಅವ್ರದೇ ಆದಂಥ ಚಾಪನ್ನು ಉಳಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಹಾಗಾಗಿ ಸಂದೇಶ ನಾಗರಾಜ್ ಅವರು ಎರಡು ಬಾರಿ ವಿಧಾನ ಪರಿಷತ್ತಿನ ನಾನು ರಾಜಕೀಯದಲ್ಲಿ ಅವರು ನಾವು ಕೊಟ್ಟು ಇರಲಿಲ್ಲ ಬಹಳ ಕಡಿಮೆ ಇರಲಿ ಅವ್ರನ್ನ ಎದುರಿಸಿ ಜೆಡಿಎಸ್ ಆಮೇಲೆ ಸೊ ಅದರಿಂದ ನಮಗೆ ಅವ್ರಿಗೆ ವೈಯಕ್ತಿಕವಾಗಿ ಸ್ನೇಹ ಇದ್ದರೂ ಕೂಡ ರಾಜಕೀಯವಾಗಿ ಜಾಸ್ತಿ ಬೇರೆ ಬೇರೆ ಪಕ್ಷಗಳಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥವ್ರು ಬಟ್ ಅವರು ರಾಜಕೀಯವಾಗಿ ಮತ್ತೆ ಸಿಂಹ ನಿರ್ಮಾಪಕರಾಗಿ ಆಮೇಲೆ ಉದ್ಯಮದಲ್ಲಿ ಅವರನ್ನು ತೊಡಗಿಸಿದ್ರು ಇವತ್ತು ದೊಡ್ಡದಾಗಿ ಬೆಳೆದಿಲ್ಲ ಅವರಿಗೆ ಮತ್ತು ಅವರು ನಾವು ರಾಜಕೀಯವಾಗಿ ವಿರೋಧಿಗಳಾಗಿದ್ರು ಕೂಡ ಸ್ನೇಹಕ್ಕೆ ಅವತ್ತು ಕೊಡತಕ್ಕ ಸ್ನೇಹ ಮೊದಲಿಂದೂ ಕೂಡ ಸ್ನೇಹಮಯವರು ಸ್ನೇಹಕ್ಕೆ ಹೆಚ್ಚು ಬೆಲೆ ಕೊಡ್ತಕ್ಕಂಥ ನಾನು ಮೂರು ವರ್ಷ ಬಾಳಿ ಅಂತ ಹೇಳಲ್ಲ ಮೂರು ವರ್ಷಕ್ಕಿಂತ ಹೆಚ್ಚು ಬಾಳಿ ಅಂತ ಹೇಳಿ ನಾನು ಆರೋಗ್ಯ ಹೇಗಿದೆ ಅಂತ ಬಹಳ ಚೆನ್ನಾಗಿದೆ ಅಂತ ನಾನು ಆರೋಗ್ಯ ಈಗ ನೋಡಿದ್ರೆ ಸುಧಾರಣೆ ಆಗಿದೆ ಆರೋಗ್ಯ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಗಳು ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ನಾನು ನೂರ ಇಪ್ಪತ್ತೈದು ವರ್ಷ ಹೇಳಿದ್ದೀನಿ ಮೂರು ವರ್ಷ ನೀವು ಕಡಿಮೆ ಬಿ ಪಿಯವರು ಅಂದರೆ ಅಂದ್ರೆ ಆರ್ ಎಸ್ ಎಸ್ನವರು ಗುಂಡಿ ಗುದ್ದಾಕರು ಅವರಿಗೆ ಅವರು ಬಯಸಿದ್ರಲ್ಲ ಎಷ್ಟು ವರ್ಷ ಬದುಕಬೇಕು ಅಂತ ಅಷ್ಟು ವರ್ಷ ಬದುಕ್ತಿದ್ರೆ ಏನು ಅಂತಕ್ಕಂಥದ್ದು ಬನಿಸುತ್ತೆ ಇವರು ಕೂಡ ಮೂರು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಲಿ ಮತ್ತೆ ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚು ಕಾಲ ಇರಲಿ ಅಂತೇಳಿ ನಾನು ಆರೈಸಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಅವರು ಒಬ್ಬರು ಅವರ ಮೂರು ಜನ ಮಕ್ಕಳಿದ್ದಾರೆ ಅವರ ಅಳಿಯ ಕೂಡ ಒಬ್ಬರಿಗೆ ಅವರ ಕುಟುಂಬ ವರ್ಗದ್ದು ಕೂಡ ಆರೋಗ್ಯ ಐಶ್ವರ್ಯ ಮತ್ತು ಸಂದೇಶ ನಾಗರಾಜಂತ ಸೊ ಹಾಗಾಗಿ ಆರ್ಥಿಕತೆ ಸ್ನೇಹ ನಮ್ಮಿಬ್ಬರಲ್ಲಿ ಚೆನ್ನಾಗಿದೆ ಇತ್ತೀಚೆಗೆ ಕಳೆದ ಎಲೆಕ್ಷನ್ ಅಲ್ಲಿ ಎಲ್ಲ ಕಳೆದ ಎಲೆಕ್ಷನ್ ಅಲ್ಲಿ ಆರ್ಥಿಕ ಮಾತಾಡ್ತಾನೆ ಇರಪ್ಪ Kena buka. ನನ್ನ ತಂದಿರು ರಾಜಕೀಯವಾಗಿ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾರೆ ಅವರ ಸೇವೆ ಇನ್ನೊಂದಷ್ಟು ವರ್ಷಗಳ ಕಾಲ ಸಮಾಜಕ್ಕೆ ದೊರಕಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಮತ್ತೊಮ್ಮೆ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಅಂತ ಆಗ ಹೇಳಿದ್ದೆ ಅದರಿಂದ ಇದು ರಾಜಕೀಯ ಹೇಳಿ ಇವೆಲ್ಲ ಶುಭ ಕೋರಿ ಅವರಿಗೆ ನೂರು ವರ್ಷ ಬಾಳಿ ಅಂತೇಳಿ ಶುಭ ಕೋರಿ ಅದರಿಂದ ನನಗೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಬೇಕು ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಶುಭ ಕೋರಿದ್ದೇನೆ ಅವರಿಗೆ ನಿಮ್ಮೆಲ್ಲರ ಶುಭ ಆರೈಕೆ ಇರಲಿ ಅಂತಕ್ಕಂಥ ಮಾತುಗಳಲ್ಲಿ ಹೇಳಿ ನಿಮಗೆ ನಮಸ್ಕಾರ ಮಾಡಿ ನನ್ನ ಮಾತು ಬಗ್ಗೆ ಜೈ ಹಿಂದ್ ಜೈ ಕರ್ನಾಟಕ